ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಸೆಟ್ ಸಿಲೆಬಸ್ಸನ್ನು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಕೆ ಸೆಟ್ ಸಿಲೆಬಸ್ಸನ್ನು ಯಾವ ರೀತಿಯಾಗಿ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ನ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರೆಸೆಂಟ್ಲಿ ವಿಧಾನ ಪರಿಷತ್ನಲ್ಲಿ ಉನ್ನತ ಶಿಕ್ಷಣ ಸಚಿವರು ಡಿಸೆಂಬರ್ ಅಂತ್ಯದ ಒಳಗಾಗಿ ಪರೀಕ್ಷೆಯನ್ನು ಮಾಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ, ಆ, ಹೇಳಿದ್ದಾರೆ ಪ್ರಶ್ನೋತ್ತರ ವೇಳೆಯಲ್ಲಿ. ಹೀಗಾಗಿ ಡಿಸೆಂಬರಲ್ಲಿ ಪರೀಕ್ಷೆ ಎಕ್ಸಾಮ್ ಮಾಡುವಂಥ ಚಾನ್ಸ್ ಇದೆ. ಅಂದರೆ ಅಕ್ಟೋಬರ್ ಅಥವಾ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ಕಾಲ್ ಮಾಡುವಂಥ ಒಂದು ಚಾನ್ಸ್ ಇದೆ. ಈ ಒಂದು ಪರೀಕ್ಷೆಗೆ ತಯಾರಿ ಆಗಬೇಕಾಗಿತ್ತು ಅಂದರೆ ನಮಗೆ ಪರೀಕ್ಷೆಯಲ್ಲಿ ಏನು ಓದಬೇಕು ಅನ್ನುವಂಥ ಒಂದು ಸಿಲೆಬಸ್ ಬೇಕಾಗುತ್ತೆ. ಅಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು ಏನಿದೆ ಎರಡು ಭಾಗ ಇದೆ. ಈ ಎರಡು ಸಿಲೆಬಸ್ ಹೆಂಗೆ ತಕ್ಕೊಳ್ಳೋದು ಅನ್ನುವುದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ನೀವು ಮಾಡಬೇಕಾಗಿದೆ ಇಷ್ಟೇ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಓಕೆ, ಕೆ ಇ ಎ ವೆಬ್ಸೈಟ್ದು ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಆ ಲಿಂಕ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಇದು ನಾನು ಮೊಬೈಲಲ್ಲೇ ಈಸಿಯಾಗಿ ಯಾವ ರೀತಿಯಾಗಿ ನಿಮ್ಮದು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೇನೆ. ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ಇಲ್ಲಿ ಕೆ ಸೆಟ್ ಪಠ್ಯಕ್ರಮ ಅಂತ ಒಂದು ಲಿಂಕನ್ನು ಬಿಟ್ಟಿದ್ದಾರೆ. ಓಕೆ, ಈ ಕೆ ಸೆಟ್ ಪಠ್ಯಕ್ರಮ ಅಂತ ಲಿಂಕ್ ಇದೆ, ಅದನ್ನು ನೀವು ಜಸ್ಟ್ ಟಚ್ ಮಾಡಿದ್ರೆ ಸಾಕು. ಓಕೆ, ಟಚ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ನಿಮ್ಮದೇನಿದೆ ಸಿಲೆಬಸ್ ಎಲ್ಲ ಓಪನ್ ಆಗುತ್ತೆ. ಕೆ ಸೆಟ್ ಸುಮಾರು ನಲವತ್ತೊಂದು ವಿಷಯಗಳ ಒಂದು ಸಿಲೆಬಸ್ಸು ಸಬ್ಜೆಕ್ಟ್ಗೆ ಓಪನ್ ಆಗುತ್ತೆ. ಸಿಲೆಬಸ್ ಓಪನ್ ಆಗಲ್ಲ, ಸಬ್ಜೆಕ್ಟ್ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು ಇದು ಟೋಟಲಾಗಿ ಇಲ್ಲಿ. ಓಕೆ, ಇಲ್ಲಿ ನಿಮಗೆ ಯಾವ ಸಬ್ಜೆಕ್ಟ್ ಬೇಕು ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಜೆಕ್ಟ್ ಯಾವುದು? ಉದಾಹರಣೆಗಾಗಿ ನಾ ನಾನು ಉದಾಹರಣೆಗಾಗಿ ಒಂದು ಸ ಯಾವುದು ಸಾರ್ವಜನಿಕ ಆಡಳಿತ ವಿಷಯದ ಪಠ್ಯಕ್ರಮ ನನಗೆ ಬೇಕಾಗಿದೆ. ನೀವು ಜಸ್ಟ್ ಅದನ್ನು ಟಚ್ ಮಾಡಬೇಕು. ಓಕೆ, ಜಸ್ಟ್ ಸಾರ್ವಜನಿಕ ಆಡಳಿತ ವಿಷಯ ಪಠ್ಯಕ್ರಮ ಟಚ್ ಮಾಡಿದ್ರೆ ಅದೇನು ಮಾಡುತ್ತೆ, ಪ ನಿಮಗೆ ಪರ್ಮಿಷನನ್ನು ಕೇಳುತ್ತೆ. ನಾನು ಇದನ್ನು ಡೌನ್ಲೋಡ್ ಮಾಡ್ಕೋಬೋದಾ ಅನ್ನುವಂಥ ಒಂದು ಪರ್ಮಿಷನ್ ಬರುತ್ತೆ. ನೀವು ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಈ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ನಂತರ ಇದೇನಾಗುತ್ತೆ, ನಿಮ್ಮ ಫೈಲಲ್ಲಿ ಹೋಗಿ ಡೌನ್ಲೋಡ್ ಆಗಿರ್ತದೆ. ಓಕೆ, ನೀವಾಗಲೇ ನೆಕ್ಸ್ಟ್ ಏನು ಮಾಡ್ಬೋದು, ಅದನ್ನು ಓಪನ್ ಮಾಡ್ಕೊಂಡು ನಿಮ್ಮ ಫೈಲ್ ಮ್ಯಾನೇಜರ್ ಏನಿದೆ ಅಲ್ಲಿ ಹೋಗಿ ಓಪನ್ ಮಾಡಿಕೊಂಡು ನೀವೇನು ಮಾಡ್ಬೋದು ಅಂದರೆ ಕೆ ಸೆಟ್ ನಿಮ್ಮ ಸಿಲೆಬಸನ್ನು ಓದ್ಕೊಂಡ್ರೆ ಆಲ್ಮೋಸ್ಟ್ ಅದಾಗಿ ಇಂಗ್ಲೀಷ್ನಲ್ಲಿ ಇದೆ. ಓಕೆ, ಇದ್ರ ಕನ್ವರ್ಷನ್ಸ್ ಡೀಟೇಲ್ ಬೇಕಿತ್ತು ಅಂದರೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ನಾವು ಅದನ್ನು ಕನ್ನಡ ಕನ್ನಡದಲ್ಲಿ ಕನ್ವರ್ಟ್ ಮಾಡಿದಂಥ ಸಿಲೆಬಸನ್ನು ಹಾಕ್ತಾ ಇರ್ತದೆ. ಅಂದರೆ ಈ ರೀತಿಯಾಗಿ ಈಸಿಯಾಗಿ ಕೆಳಗೆ ಕೆಳಗೆ ಕೊಟ್ಟಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾದಂಥ ಎಲ್ಲ ಸಿಲೆಬಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ಇದರ ಫಸ್ಟ್ ಪೇಪರ್ ಸಿಲೆಬಸ್ ಸಹಿತ ಕೆಳಭಾಗದಲ್ಲಿದೆ, ಅದನ್ನು ಸಹಿತ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.